ಇವತ್ತಿನ ಸಂಡೇ ಸ್ಪೆಷಲ್ ಏನಪ್ಪಾ ಅಂದ್ರೆ ನಾಟಿ ಸ್ಟೈಲ್ ಚಿಕನ್ ಬಿರಿಯಾನಿ. ಬನ್ನಿ ಹೇಗ್ ಮಾಡೋದಂತ ನೋಡೋಣ.
ಚಿಕನ್ ಬಿರಿಯಾನಿಗೆ ಐಟಮ್ಗಳನ್ನ ರುಬ್ಕೊಳ್ಳೋಣ. ಮೋಸ್ಟ್ಲಿ ಒಂದು ಫೋರ್ ಫೈವ್ ಮೆಂಬರ್ಸ್ ಮಾಡ್ಕೊಡ್ತಾ ಇದ್ದೀನಿ. ಏನೇನ್ ಬೇಕು ಅಂತ ಹೇಳ್ತಾ ಇರ್ತೀನಿ. ಫಸ್ಟ್ ಪುದೀನ, ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕೊಳ್ಬೇಕು. ಹಾಗೆ ಶುಂಠಿ ಬೆಳ್ಳುಳ್ಳಿನೂ ಕೂಡ ಹಾಕೊಳ್ಬೇಕು. ಹಸಿಮೆಣಸಿನ್ಕಾಯಿ ಕೂಡ ಇಷ್ಟು ಹಾಕೊಳ್ಬೇಕು. ನಿಮ್ಗೇನಾದ್ರೂ ಕಮ್ಮಿ ಬೇಕು ಅಂದ್ರೆ ಕಮ್ಮಿ ಮಾಡ್ಕೊಳ್ಳಿ, ಜಾಸ್ತಿ ಬೇಕು ಅಂದ್ರೆ ಜಾಸ್ತಿ ಮಾಡ್ಕೊಳ್ಳಿ. ಆ ರುಚಿಗೆ ಅನುಸಾರವಾಗಿ, ಖಾರಕ್ಕೆ ಅನುಸ ಅನುಸಾರವಾಗಿ ಹಾಕೊಳ್ಳಿ. ಇದನ್ನೆಲ್ಲ ರುಬ್ಕೊಂಡ್ ಬರೋಣ. ನೋಡಿ, ರೆಡಿ ಮಾಡ್ಕೊಂಡಿದೀವಿ ರುಬ್ಬಿ. ಇದನ್ನ ಚಿಕನ್ಗೆ ಸ್ವಲ್ಪ ಮಿಶ್ರಣ ಮಾಡೋಣ ಬನ್ನಿ. ಹೇಗ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಒಂದು ಕಾಲ್ ಕೆಜಿ ಚಿಕನ್ ತಗೊಂಡಿದ್ದೀನಿ. ಇದನ್ನ ಮ್ಯಾರಿನೇಷನ್ ಮಾಡೋಣ. ಫಸ್ಟ್ ಸ್ವಲ್ಪ ಉಪ್ಪು ತಗೊಳ್ಳೋಣ. ಸ್ವಲ್ಪ ತಗೊಳ್ಳಿ, ಒಂದ್ ಅರ್ಧ ಟೀ ಸ್ಪೂನು. ನೆಕ್ಸ್ಟ್ ಸ್ವಲ್ಪ ಅರಿಶಿನ ತಗೊಳ್ಳೋಣ. ನೆಕ್ಸ್ಟ್ ಸ್ವಲ್ಪ ಕಿಚನ್ ಕಿಂಗ್ ಮಸಾಲ ತಗೊಳ್ಳೋಣ. ಇದನ್ನ ಸ್ವಲ್ಪನೇ ಹಾಕೊಳ್ಳೋಣ, ಆಮೇಲೆ ಟೇಸ್ಟ್ ನೋಡ್ಕೊಂಡು ಬ್ಯಾಲೆನ್ಸ್ ಮಾಡ್ಕೊಳ್ಳೋಣ. ಮತ್ತೆ ಇದು ಒಂದು ಮೂರ್ ಟೇಬಲ್ ಸ್ಪೂನ್ ಮೊಸರು ಹಾಕೊಳ್ಳೋಣ. ಮತ್ತೆ ಈಗ ರುಬ್ಬಿರ್ತೀವಲ್ಲ ಆ ಪೇಸ್ಟ್ ಕೂಡ ಹಾಕೊಳ್ಳೋಣ. ಒಂದ್ ಸ್ಪೂನ್ ಹಾಕೊಳ್ಳೋಣ. ಇದನ್ನ ಚೆನ್ನಾಗಿ ಮಿಶ್ರಣ ಮಾಡೋಣ. ಹಿಂಗ್ ಮಾಡಿದ್ರೆ ಉಪ್ಪು ಖಾರ ಚೆನ್ನಾಗಿ ಚಿಕನ್ ಹಿಡಿಯುತ್ತೆ, ಮತ್ತೆ ಚಿಕನ್ ಸಾಫ್ಟ್ ಕೂಡ ಆಗುತ್ತೆ. ಇದನ್ನ ಹತ್ತು ನಿಮಿಷ ನೆನೆಯಕ್ ಬಿಡೋಣ. ಚಿಕನ್ ಎಲ್ಲ ಉಪ್ಪು ಖಾರ ಇಟ್ಕೊಂಡು ಇದಾಗುತ್ತೆ. ಆಮೇಲೆ ರೆಡಿ ಮಾಡ್ಕೊಳ್ಳೋಣ ಬಿರಿಯಾನಿಗೆ. ಮುಕ್ಕಾಲ್ ಕೆಜಿ ಅಕ್ಕಿ ತಗೊಂಡಿದ್ದೀನಿ. ಇದನ್ನ ನೆನ್ಸೋಣ. ಬಿರಿಯಾನಿ ಮಾಡ ಇದ್ ಒಗ್ಗರಣೆ ಮಾಡ್ಕೊಳ್ಳೋಷ್ಟು ರೆಡಿ ಆಗುತ್ತೆ. ಅದಾದ್ಮೇಲೆ ನಾವು ಹಾಕೋಣ ಅಕ್ಕಿನ. ಇದು ತೊಳೆದ್ಬಿಟ್ಟು ನೆನ್ಸಿಟ್ಕೊಂಡ್ಬಿಡೋಣ. ಈಗ ಬನ್ನಿ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಒಂದ್ ಕಾಲ್ ಬಟ್ಲು ಸಾಕು, ಜಾಸ್ತಿ ಬೇಡ. ಅದು ಕಾಯಕ್ ಬಿಡೋಣ. ಎಣ್ಣೆ ಕಾಯ್ತಿದೆ. ಟೂ ಟೇಬಲ್ ಸ್ಪೂನ್ ಕಸ್ತೂರಿ ಮೆಥಿ ಹಾಕೊಳ್ಳೋಣ. ನೆಕ್ಸ್ಟ್ ಜಾಪತ್ರೆ ಹಾಕೊಳ್ಳೋಣ. ಮತ್ತೆ ಸ್ಟಾರ್ ಹಾಕೊಳ್ಳೋಣ. ಮತ್ತೆ ಇದಾಕೋಣ ಮೊಗ್ಗು, ಮತ್ತೆ ಏಲಕ್ಕಿ ಕಾಯಿ ಒಂದ್ ಮೂರು, ಮತ್ತೆ ಲವಂಗ ಒಂದು ಐದು ಆರು ಹಾಕೊಳ್ಳೋಣ. ಚಕ್ಕೆ ಒಂದ್ ಮೂರ್ ಪೀಸ್ ಹಾಕೊಳ್ಳೋಣ. ಮತ್ತೆ ಪಲಾವ್ ಎಲೆ, ಮತ್ತೆ ಕಲ್ಲು ಹೂವ ಸ್ವಲ್ಪ ಹಾಕೊಳ್ಳೋಣ ನೋಡಿ. ನೆಕ್ಸ್ಟ್ ಸೋಂಪು ಸ್ವಲ್ಪ ಹಾಕೊಳ್ಳೋಣ, ಡೈಜೆಷನ್ ಒಳ್ಳೇದು.
ಎಣ್ಣೆಲಿ ಸ್ವಲ್ಪ ಫ್ರೈ ಮಾಡಿ, ಅರೋಮ ಬರುತ್ತೆ ಸ್ಪೈಸಸ್. ಒಂದ್ ಮಿನಿಟ್ಸ್ ಇಲ್ಲ ಟೂ ಮಿನಿಟ್ಸ್ ಸಾಕು. ಅರೋಮ ಬಂದ ತಕ್ಷಣ ನೆಕ್ಸ್ಟ್ ಈರುಳ್ಳಿ ಹಾಕೊಳ್ಳಿ, ಒಂದೆರಡು ಗೆಡ್ಡೆ. ಇದನ್ನ ಚೆನ್ನಾಗಿ ಫ್ರೈ ಮಾಡ್ಬೇಕು ಎಣ್ಣೆಲಿ. ಸ್ವಲ್ಪ ಬ್ರೌನ್ ಕಲರ್ ಬರ್ಬೇಕು. ನೋಡಿ, ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗಿದೆ, ಬ್ರೌನ್ ಆಗ್ತಾ ಬರ್ತಿದೆ. ಈಗ ನೆಕ್ಸ್ಟ್ ಟೊಮೆಟೊ ಹಾಕೋಣ. ಎರಡು ಟೊಮೆಟೊ ಹಾಕ್ತೀನಿ ನಾನು ದಪ್ಪ ದಪ್ಪದು. ನನಗೆ ಮೊಸರು ಕೂಡ ಆಡ್ ಮಾಡಿದೀವಿ, ಹುಳಿ ಜಾಸ್ತಿ ಆಗ್ಬಿಡುತ್ತೆ, ಹಾಗಾಗಿ ಎರಡು ಟೊಮೆಟೊ ಆಡ್ ಮಾಡಿದ್ದೀನಿ. ಇದನ್ನು ಕೂಡ ಸಾಫ್ಟ್ ಆಗಿ ಬೇಯಬೇಕು. ಟೊಮೆಟೊ ಸಾಫ್ಟ್ ಆಗಕ್ಕೆ ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ನಿಮಗೆ ಚಿಕನ್ಗೂ ಹಾಕಿದೀವಿ, ನೋಡಿ ಹಾಕೊಳ್ಳಿ. ಹಾಗೆ ಸ್ವಲ್ಪ ಅರಿಶಿನ ಹಾಕೊಂಡಿದ್ವಿ ಹಾಕೊಳ್ಳೋಣ. ಚಿಕನ್ಗೂ ಮ್ಯಾರಿನೇಷನ್ ಹಾಕಿದೀವಿ, ಇದಕ್ಕೊಂದ್ ಸ್ವಲ್ಪ ಹಾಕೊಳ್ಳೋಣ. ಇದು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗ್ಬೇಕು, ಸಾಫ್ಟ್ ಆಗೋ ತನಕ. ಚಿಕನ್ ಮ್ಯಾರಿನೇಷನ್ ಆಗಿದೆ. ಒಂದು ten minutes fifteen minutes one hour extra ಇಟ್ಕೊಳ್ಬಹುದು. Time ಇಲ್ಲ ಅಂದ್ರೆ ಬೇಗ ಮಾಡ್ಕೊಳ್ಳೋಣ. ಈಗ ಸಾಫ್ಟ್ ಆಗಿದೆ ಟೊಮೆಟೊ ಎಲ್ಲ. ಈಗ ಚಿಕನ್ ಹಾಕೊಳ್ಳೋಣ. ಇದನ್ನ ಎಣ್ಣೆ ಬಿಡೋ ತನಕ ಚೆನ್ನಾಗಿ ಫ್ರೈ ಮಾಡ್ಬೇಕು. ಇದನ್ನ ಒಂದ್ ಐದು ನಿಮಿಷ ಮುಚ್ಚಿಡೋಣ. ನೋಡಿ, ಎಣ್ಣೆ ಬಿಟ್ಕೊಂಡ್ ಬರ್ತಾ ಇದೆ. ಇವಾಗ ರುಬ್ಬಿದ ಮಸಾಲೆ ಹಾಕೊಳ್ಳೋಣ. ಮಿಕ್ಕಿರೋದು ರುಬ್ಬಿದ ಮಸಾಲೆ ಇದೆಯಲ್ಲ, ಅದೆಲ್ಲ ಹಾಕೊಳ್ಳೋಣ ಬಿರಿಯಾನಿಗೆ. ನಾವು ಏನು ಸ್ಪೈಸಸ್ ಹೆವಿ ಹಾಕ್ತಾ ಇಲ್ಲ ಇರೋದ್ರಿಂದ ಇದನ್ನೇ ಹಾಕಿ ಮಾಡಿದ್ರೆ ರುಚಿ ಚೆನ್ನಾಗಿರುತ್ತೆ, ಕಲರು ಚೆನ್ನಾಗಿ ಬರುತ್ತೆ. ಗ್ರೀನ್ ಕಲರ್ ಆಗಿ ನಾಟಿ ಸ್ಟೈಲ್ ಬಿರಿಯಾನಿ ಆಗಿರೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಎಣ್ಣೆಲಿ. ಚಿಕನ್ ಎಣ್ಣೆ ಎಲ್ಲ ನೀಟಾಗಿ ಮಸಾಲೆ ಎಲ್ಲ ಬೆರೆಯೋ ತರ ಮಾಡ್ಕೊಳ್ಳೋಣ. ಇದು ಕೂಡ ಒಂದೆರಡು ನಿಮಿಷ ಚೆನ್ನಾಗಿ ಬೇಯಲಿ. ನೋಡಿ, ಚೆನ್ನಾಗಿ ಮಿಶ್ರಣ ಜೊತೆ ಎರ್ತಿದೆ ಚಿಕನ್ ಎಲ್ಲ. ಈಗ ಅವಾಗ್ಲೇ ಹತ್ತು ನಿಮಿಷ ಹತ್ತು ಹದಿನೈದು ನಿಮಿಷ ನೆನ್ಸ್ಕೊಂಡಿದ್ವಲ್ಲ ಅಕ್ಕಿ ಸೋನಾ ಮಸೂರಿ ಅದ್ ಹಾಕೋಣ. ನೀವ್ ಯಾವ ತರ ತಗೊಳ್ಬೋದು, ಜೀರಾ ರೈಸ್, ಬಾಸುಮತಿ ಏನೇ ಒಂದ್ ತಗೋಬಹುದು. ಇಲ್ಲ ಮನೇಲಿ ಊಟಕ್ಕೆ ಬೆಳೆಸ್ತಿರಲ್ಲ ಅದನ್ನೆಲ್ಲ ತಗೊಳ್ಬೋದು. ಇದನ್ನ ಹಾಕಿ ಚೆನ್ನಾಗಿ ಇದ್ರ ಜೊತೆ ಹುರಿಯೋಣ. ಅವು ರುಚಿ ಬರುತ್ತೆ, ಉದ್ರುದ್ರಾಗತ್ತೆ. ಚೆನ್ನಾಗಿ ಸ್ವಲ್ಪ ಮಿಶ್ರಣ ಮಾಡ್ಕೊಳ್ಳೋಣ ಈ ಮಸಾಲೆ ಜೊತೆ. ಬಿಸಿನೀರು ಕಾಯ್ಸಕ್ ಇಟ್ಕೊಳ್ಳೋಣ, ಇಟ್ಕೊಂಡಿದೀನಿ. ಈ ತರ ಚೆನ್ನಾಗಿ ಎಣ್ಣೆಲಿ ಸುರ್ಕೋಬೇಕು ಮಸಾಲೆ ಜೊತೆಗೆಲ್ಲ. ಇದು ಕೂಡ ಒಂದೆರಡು ನಿಮಿಷ ಐದು ನಿಮಿಷ ಬಿಡೋಣ.
ಮುಚ್ಚಿಟ್ಟು ಒಂದ್ ಐದು ನಿಮಿಷ ಬೇಯಿಸೋಣ. ಇದು ಎರಡನೇ ಬೌಲು. ಚೆನ್ನಾಗಿ ಮಿಶ್ರಣ ಮಾಡಿ. ಈ ಟೈಮಲ್ಲಿ ನಿಮ್ಗೆ ನೋಡ್ಕೊಳ್ಳಿ, ಉಪ್ಪು ಖಾರ ಏನಾದ್ರು ಬೇಕು ಅಂದ್ರೆ ಹಾಕೊಳ್ಬೋದು. ಉಪ್ಪು ಕಮ್ಮಿ ಇದ್ರೆ ಉಪ್ಪು ಹಾಕೊಳ್ಬೋದು, ಖಾರ ಕಮ್ಮಿ ಇದ್ರೆ ಖಾರ ಹಾಕೊಳ್ಬೋದು. ಸ್ವಲ್ಪ ಕಿಚನ್ ಕಿಂಗ್ ಮಸಾಲಾನೇ ಹಾಕೊಳ್ಳಿ ಕಮ್ಮಿ ಇದ್ರೆ ನಿಮ್ಗೆ. ಒಂದ್ಸಲ ಮಿಕ್ಸ್ ಕೊಡೋಣ. ಬಿಸಿನೀರಾಗಿರೋದ್ರಿಂದ ಬೇಗ ಕುದಿ ಬರುತ್ತೆ. ಇದನ್ನ ಒಂದ್ ಐದು ನಿಮಿಷ ಮುಚ್ಚಿಟ್ಟು ಕುದಿಸೋಣ. ಆಮೇಲೆ ಒಂದ್ಸಲ ತೆಗೆದು ಆಮೇಲೆ ನೋಡೋಣ. ಇದು ಎರಡನೇ ಬೌಲು. ಚೆನ್ನಾಗಿ ಮಿಶ್ರಣ ಮಾಡಿ. ಈ ಟೈಮಲ್ಲಿ ನಿಮ್ಗೆ ನೋಡ್ಕೊಳ್ಳಿ, ಉಪ್ಪು ಖಾರ ಏನಾದ್ರು ಬೇಕು ಅಂದ್ರೆ ಹಾಕೊಳ್ಬೋದು. ಉಪ್ಪು ಕಮ್ಮಿ ಇದ್ರೆ ಉಪ್ಪು ಹಾಕೊಳ್ಬೋದು, ಖಾರ ಕಮ್ಮಿ ಇದ್ರೆ ಖಾರ ಹಾಕೊಳ್ಬೋದು. ಸ್ವಲ್ಪ ಕಿಚನ್ ಕಿಂಗ್ ಮಸಾಲಾನೇ ಹಾಕೊಳ್ಳಿ ಕಮ್ಮಿ ಇದ್ರೆ ನಿಮ್ಗೆ. ಒಂದ್ಸಲ ಮಿಕ್ಸ್ ಕೊಡೋಣ. ಬಿಸಿನೀರಾಗಿರೋದ್ರಿಂದ ಬೇಗ ಕುದಿ ಬರುತ್ತೆ. ಇದನ್ನ ಒಂದ್ ಐದು ನಿಮಿಷ ಮುಚ್ಚಿಟ್ಟು ಕುದಿಸೋಣ. ಆಮೇಲೆ ಒಂದ್ಸಲ ತೆಗೆದು ಆಮೇಲೆ ನೋಡೋಣ. ಕುದೀತಾ ಇದೆ. ಕೆಳಗಡೆ ತಳ ಹಿಡಿದ್ಬಿಡುತ್ತೆ. ಮೆತ್ತಗೆ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಕುದಿಯಕ್ಕೆ ಶುರುವಾಗಿದೆ. ಚೆನ್ನಾಗಿ ಕುದಿಲಿ. ಆಲ್ಮೋಸ್ಟ್ ಆಗ್ತಾ ಬರ್ತಿದೆ, ಮುಕ್ಕಾಲ್ ಭಾಗ ಆಗಿದೆ. ಈಗ ಒಂದೆರಡು ಟೇಬಲ್ ಸ್ಪೂನ್ ತುಪ್ಪ ಹಾಕೊಳ್ಳೋಣ. ಈಗ ಒಂದ್ ಮಿಕ್ಸ್ ಕೊಡೋಣ. ಆಲ್ಮೋಸ್ಟ್ ರೆಡಿ ಆಗ್ತಾ ಬರ್ತಿದೆ. ಈಗ ದಮ್ ಹಾಕ್ಬಿಡೋಣ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಅವಾಗ ಒಂದ್ ಸಿಂಪಲ್ ಆಗಿ ಮಿಕ್ಸ್ ಕೊಡಿ, ಜಾಸ್ತಿ ಕೊಡ್ಬೇಡಿ, ಇಲ್ಲಾಂದ್ರೆ ತಳ ಹಿಡಿದ್ಬಿಟ್ಟಿರುತ್ತೆ. ಸಿಂಪಲ್ ಆಗಿ ಮಿಕ್ಸ್ ಕೊಡಿ, ಸಣ್ಣ ಮಾಡ್ಕೊಳ್ಳಿ. ನೋಡಿ, ಆಲ್ಮೋಸ್ಟ್ ಮುಕ್ಕಾಲ್ ಭಾಗ ಆಗ್ತಾ ಬರ್ತಿದೆ. ನೀಟಾಗಿ ಸಮ ಮಾಡ್ಕೊಳ್ಳಿ. ಸ್ವಲ್ಪ ಕೊತ್ತಂಬರಿ ಮತ್ತೆ ಪುದೀನ ಕಟ್ ಮಾಡಿರೋದು ಹಾಕೊಳ್ಳೋಣ, ಆರಾಮ ಚೆನ್ನಾಗಿರುತ್ತೆ. ಮತ್ತೆ ತಟ್ಟೆ ಮುಚ್ಚಿಬಿಟ್ಟು ವೇಟ್ ಇಟ್ಬಿಡೋಣ. ನಮ್ಗೆ ಒಂದ್ ಹತ್ತು ನಿಮಿಷ ಸಣ್ಣ ಉರಿಯಲ್ಲಿ ದಮ್ ಹಾಕ್ಬಿಟ್ರೆ ರೆಡಿ ಚಿಕನ್ ಬಿರಿಯಾನಿ. ಈಗ ಹತ್ತು ನಿಮಿಷ ದಮ್ ಆಗಿದೆ. ಈಗ ಆಫ್ ಮಾಡಿ ಒಂದ್ ಐದ್ ನಿಮಿಷ ಬಿಟ್ಬಿಡೋಣ. ಆಮೇಲೆ ಓಪನ್ ಮಾಡಿ ನೋಡೋಣ ಹೇಗ್ ಬಂದಿದೆ ಬಿರಿಯಾನಿ ಅಂತ. ನೋಡೋಣ ಬನ್ನಿ, ಚಿಕನ್ ನಾಟಿ ಸ್ಟೈಲ್ ಬಿರಿಯಾನಿ ರೆಡಿ ಆಗಿದೆಯಾ ಅಂತ.
ನೋಡಿ, ಅರೋಮಾ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಈಗ ಒಂದು ಮಿಕ್ಸ್ ಕೊಡೋಣ. ಸರ್ವಿಂಗ್ ಬೌಲ್ ಹಾಕೋಣ. ಬನ್ನಿ ಪ್ಲೇಟಿಂಗ್ ಮಾಡೋಣ. ನೋಡಿ, ರೆಡಿ ಆಗಿದೆ ನಾಟಿ ಸ್ಟೈಲ್ ಚಿಕನ್ ಬಿರಿಯಾನಿ ಮೊಸರು ಬಜ್ಜಿ ಜೊತೆಗೆ. Ashwini YouTube channel ಅಲ್ಲಿ ಇವತ್ತು ಒಂದು ಸೂಪರ್ ಆಗಿರೋಂತ ಚಿಕನ್ ವೈಟ್ ಪಲಾವ್ ಮಾಡೋಣ ಬನ್ನಿ. ಈ ರೆಸಿಪಿ ಹೇಗ್ ಮಾಡೋದು ಅಂತ ನೋಡೋಣ. ಇದು ರೆಸಿಪಿ ತುಂಬಾ ಚೆನ್ನಾಗಿರುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿ. ನೋಡಿ, ಅರ್ಶಿನ ಸ್ವಲ್ಪ ಉಪ್ಪು ಮೊಸರು ಜೊತೆ ಚೆನ್ನಾಗಿ ಮಿಶ್ರಣ ಮಾಡಿ ಇಟ್ಟಿದ್ದೀನಿ. ಇದು ಒಂದು ಹತ್ತು ನಿಮಿಷ ಕಾಲ ನೆನಿಲಿ. ನೆಕ್ಸ್ಟ್ ಸ್ಟೆಪ್ ಮಾಡೋಣ ಬನ್ನಿ. ಹಲೋ ಸ್ನೇಹಿತರೆ, ಅಶ್ವಿನಿ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಸೂಪರ್ ಆಗಿರುವಂತ ವೈಟ್ ಪಲಾವ್ ಮಾಡ್ತಾ ಇದ್ದೀನಿ, ವೈಟ್ ಚಿಕನ್ ಪಲಾವ್ ಮಾಡ್ತಾ ಇದ್ದೀನಿ. ಇದಕ್ಕೆ ಏನೇನ್ ಬೇಕು ಐಟಮ್ ಅಂತ ನೋಡ್ಕೊಳ್ಳಿ. ಫಸ್ಟು ಪುದೀನ ಸೊಪ್ಪು, ಈರುಳ್ಳಿ, ಮತ್ತೆ ಕೊತ್ತಂಬರಿ ಸೊಪ್ಪು, ನಿಂಬೆಹಣ್ಣು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಸಿಮೆಣಸಿನ್ಕಾಯಿ ಪೇಸ್ಟು, ಇದು ಇದು ಸ್ಪೈಸಸ್ ಪೌಡರ್ಸು, ಮೇ ಮೇಥಿ, ಪಲಾವ್ ಎಲೆ, ಚಕ್ಕೆ, ಲವಂಗ, ಮೊಗ್ಗು, ಸ್ಟಾರ್ ಹೂವು, ಮತ್ತೆ ಸೋಂಪು, ಲವಂಗ ಇಷ್ಟು ಬೇಕಾಗುತ್ತೆ. ಚಿಕನ್ ಮಿಶ್ರಣ ಮಾಡಿದ್ದು, ಉಪ್ಪು, ಎಣ್ಣೆ ಮತ್ತೆ ನೆನೆಸಿರುವಂತ ಅಕ್ಕಿ ಎರಡೂವರೆ ಲೋಟ ತಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ನಿಮ್ಮ ಅಡ್ಜಸ್ಟೇಬಲ್ ಆಗಿ ಅಕ್ಕಿ ಹಾಕೊಳ್ಳಿ, ಎಷ್ಟು ಜನ ಇರ್ತಾರೋ ಅದ್ರ ಮೇಲೆ. ನಾನು ಇದನ್ನ ಹತ್ತು ನಿಮಿಷ ನೆನೆಸಿದ್ದೀನಿ. ಈಗ ವೈಟ್ ಪಲಾವ್ ಮಾಡೋಣ ಬನ್ನಿ. ಬಿರಿಯಾನಿದು ಪಾತ್ರೆ ಇಟ್ಕೊಂಡಿದ್ದೀನಿ. ಈಗ ಕುಕ್ಕಿಂಗ್ ಆಯಿಲ್ ಹಾಕೊಳ್ಳೋಣ. ಫಿಫ್ಟಿ ಎಮ್ ಎಲ್ ಹಾಕಿದ್ದೀನಿ ನಾನು. ಇದು ಸ್ವಲ್ಪ ಕಾಯ್ಬೇಕು. ಈಗ ಎಣ್ಣೆ ಕಾಯ್ದಿದೆ. ಇದೆಲ್ಲ ಸ್ಪೈಸಸ್ ಎಲ್ಲ ಹಾಕೊಂಡ್ಬಿಡೋಣ. ಪಲಾವ್ ಎಲೆ, ಕಸ್ತೂರಿ ಮೆಥಿ, ಸೋಂಪು, ಸ್ಟಾರು, ಚಕ್ಕೆ, ಲವಂಗ, ಏಲಕ್ಕಿ, ಸ್ವಲ್ಪ ಮೆಣಸು ಇಷ್ಟೆಲ್ಲ ಹಾಕಿ ಒಂದ್ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಸ್ಪೈಸಸ್ ಎಲ್ಲ ಘಮ ಬಿಡ್ಬೇಕು, ಚೆನ್ನಾಗಿರುತ್ತೆ ಸ್ಪೈಸಸ್ ಘಮ ಬಂದ್ರೆ. ಸ್ಪೈಸಸ್ ಎಲ್ಲ ಫ್ರೈ ಆಗಿದೆ. ಸ್ವಲ್ಪ ಪುದೀನ ಸೊಪ್ಪು ಹಾಕೊಬಿಡೋಣ. ಫ್ಲೇವರ್ ಬರುತ್ತೆ ಹಾಕಿದ್ರೆ. ಹಾಗೆ ಕೊತ್ತಂಬರಿ ಸೊಪ್ಪು ಇದನ್ನು ಕೂಡ ಫ್ರೈ ಮಾಡ್ಕೊಳ್ಳೋಣ.
ಇದಾಗ್ತಿದ್ದಂಗೆ ಹೆಚ್ಚಿರುವಂತ ಎರಡು ಈರುಳ್ಳಿ ಹಾಕೊಳ್ಳೋಣ. ಮೀಡಿಯಂ ಸೈಜ್ ಎರಡು ಈರುಳ್ಳಿ ಹಾಕಿದ್ದೀನಿ. ಇದು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಲೈಟ್ ಆಗಿ ಈರುಳ್ಳಿ ಫ್ರೈ ಆದ್ರೆ ಸಾಕು. ಈರುಳ್ಳಿ ಲೈಟ್ ಆಗಿ ಫ್ರೈ ಆಗಿದೆ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತೆ ಹಸಿಮೆಣಸಿನ್ಕಾಯಿ ಪೇಸ್ಟ್ ಹಾಕೋಣ. ತ್ರೀ ಟೇಬಲ್ ಸ್ಪೂನ್ ಹಾಕಿದ್ದೀನಿ. ಇದಕ್ಕೆ ಖಾರ ಹಸಿಮೆಣಸಿನ್ಕಾಯಿ ಒಂದೇ ಇರೋದ್ರಿಂದ ನೋಡ್ಕೊಂಡು ನೀವು ಹಾಕೊಳ್ಳಿ. ನಾನು ರುಬ್ಬಿ ಹಾಕಿದ್ದೀನಿ, ನೀವು ಹೆಚ್ಚು ಕೂಡ ಹಾಕೊಳ್ಬೋದು. ಇದನ್ನ ಎಣ್ಣೆ ಬಿಡೋ ತನಕ ಸ್ವಲ್ಪ ಫ್ರೈ ಮಾಡಿ, ಅದಾದ್ಮೇಲೆ ಚಿಕನ್ ಹಾಕೊಳ್ಳಿ. ಈರುಳ್ಳಿ ಎಲ್ಲ ಫ್ರೈ ಆಗಿದೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ. ಅವಾಗ ಮೊಸರು ಮತ್ತೆ ಚಿಕನ್ ಎಲ್ಲ ನೆನ್ಸಿದ್ವಲ್ಲ ಅದನ್ನ ಹಾಕೊಳ್ಳೋಣ. ಮೊಸರು ಜೊತೆ ಚಿಕನ್ ನೆನ್ಸಿದ್ವಲ್ಲ ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡೋಣ. ಫಿಫ್ಟಿ ಪರ್ಸೆಂಟ್ ಚಿಕನ್ ಬೆಂದಿದೆ. ನೆನ್ಸಿರೋಂತ ಅಕ್ಕಿ ಹಾಕ್ತೀನಿ. ಬಾಸುಮತಿ ಮತ್ತೆ ರಾ ರೈಸ್ ರಾ ರೈಸ್ ಎರಡು ಹಾಕಿದ್ದೀನಿ. ಇದನ್ನ ಒಂದ್ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಮಸಾಲೆ ಜೊತೆ, ಚೆನ್ನಾಗಿರುತ್ತೆ. ನಾನು ಇದ್ರಲ್ಲಿ ಎರಡು ಲೋಟ ರಾ ರೈಸು ಮತ್ತೆ ಅರ್ಧ ಬಾಸುಮತಿ ರೈಸ್ ತಗೊಂಡಿದ್ದೀನಿ. ನಿಂಬೆ ರಸ ಹಾಕ್ತಾ ಇದ್ದೀನಿ. ಈ ಟೈಮಲ್ಲಿ ಉಪ್ಪು ನೋಡ್ಕೊಳ್ಳಿ, ಉಪ್ಪು ನೋಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ಉಪ್ಪು ಕರೆಕ್ಟ್ ಆಗಿದೆ ನನಗೆ. ಮಾಮೂಲಿ ಅಕ್ಕಿಗೆ ಎರಡೂವರೆ ಅಳತೆಯಷ್ಟು ಅಕ್ಕಿ, ಅರ್ಧ ಲೋಟ ಕಮ್ಮಿ ಮಾಡಿದ್ರೆ ನಮ್ಗೆ ಉದುದ್ರಾಗಿ ಬರುತ್ತೆ. ಚೆನ್ನಾಗಿ ಕುದಿಲಿ. ಒಂದು ಲಿಡ್ ಕ್ಲೋಸ್ ಮಾಡಿ ಚೆನ್ನಾಗಿ ಬೇಯಿಸೋಣ. ನೋಡಿ, ಪಲಾವ್ ರೆಡಿ ಆಗ್ತಿದೆ. ಈಗ ಒಂದು ಮಿಕ್ಸ್ ಕೊಡೋಣ. ಅನ್ನ ಇನ್ನೂ ಬೇಯಬೇಕು, ನೀರೆಲ್ಲ ಹಾಗೆ ಇದೆ. ಇನ್ನು ಫಿಫ್ಟಿ ಪರ್ಸೆಂಟ್ ಆಗಿದೆ ನೋಡಿ, ಆಲ್ಮೋಸ್ಟ್ ಆಗ್ತಾ ಇದೆ. ಈಗ ಒಂದ್ಸಲ ಮಿಕ್ಸ್ ಮಾಡ್ಬಿಟ್ಟು ದಮ್ಗೆ ಹಾಕ್ಬಿಡೋಣ.
ಆಲ್ಮೋಸ್ಟ್ ಆಗಿದೆ. ಒಂದು ಫೈವ್ ಮಿನಿಟ್ಸ್ ಆದ್ರೆ ಸಾಕು. ನೋಡಿ, ವೈಟ್ ಪಲಾವ್ ಎಷ್ಟು ಚೆನ್ನಾಗಿ ಬಂದಿದೆ. ಇದು ಮಾಡ್ಬಿಟ್ಟು ಒಂದೆರಡು ನಿಮಿಷ, ಒಂದು ಐದು ನಿಮಿಷನೇ ತಗೊಳ್ಳಿ. ಲಿಡ್ ಕ್ಲೋಸ್ ಮಾಡ್ಬಿಟ್ಟು ಒಂದು ಐದು ನಿಮಿಷ ಸಿಮ್ಮಲ್ಲಿ ಇಟ್ಬಿಡೋಣ. ನೋಡಿ, ವೈಟ್ ಪಲಾವು ರೆಡಿಯಾಗಿದೆ. ಇವಾಗ ಸರ್ವಿಂಗ್ ಪ್ಲೇಟ್ ಹಾಕೊಳ್ಳೋಣ ಬನ್ನಿ. ನೋಡಿ, ಬಿಸಿ ಬಿಸಿಯಾಗಿ ಚಿಕನ್ ವೈಟ್ ಪಲಾವು ರೆಡಿ ಆಗಿದೆ. ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದೆ. ನಾನು ಹೇಳಿದ್ನಲ್ಲ, ಆ ತರ ಸ್ಟೆಪ್ ಬೈ ಸ್ಟೆಪ್ ಮಾಡಿ ತುಂಬಾ ಚೆನ್ನಾಗಿ ಬರುತ್ತೆ ಇದು ತುಂಬಾನೇ. ನೋಡಿ, ಚಿಕನ್ ಪಲಾವು ರೆಡಿಯಾಗಿದೆ. White chicken pulao white chicken pulao ರೆಡಿಯಾಗಿದೆ. ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದೆ. ನೀವು ಒಂದ್ಸಲ ಟ್ರೈ ಮಾಡಿ. ಹಾಗೆ ಅಶ್ವಿನಿ ಚಾನಲ್ಗೆ ಸಪೋರ್ಟ್ ಮಾಡ್ತಾರಿ.